ಶಿಕ್ಷಣ ಸಚಿವರು, ನಾನು ಹೇಳಿದ್ದೆ ಒಂದು ಕಡೆ, ಮೊದಲು ಅವ್ರು ಕಟಿಂಗ್ ಮಾಡಿಸ್ಕೋಬೇಕು ಅಂತ, ಹೇರ್ ಸಲೂನ್ಗೆ ಹೋಗ್ಬಿಟ್ಟು ಕಟಿಂಗ್ ಮಾಡಿಸ್ಕೋಬೇಕು ಅಂತ ಹೇಳಿ. ಶಿಕ್ಷಣ ಮಂತ್ರಿ ಅಟ್ಲೀಸ್ಟ್ ಬೇಸಿಕ್ ಹೆಂಗಿರಬೇಕು ಅನ್ನೋವಂಥ ಒಂದು ಅರಿವು, ಜ್ಞಾನ ಶಿಕ್ಷಣ ಸಚಿವರಿಗಿಲ್ಲ. ನನಗೆ ಕನ್ನಡ ಬರಲ್ಲ, ಏನು ಮಾಡೋದು ಅಂತ ಹೇಳ್ತಾರೆ. ಕನ್ನಡ ಬರದೇ ಇರ್ತಕ್ಕಂಥ ಶಿಕ್ಷಣ ಸಚಿವರು ಬೇಕಾ? ಮಾನ್ಯ ಸಿದ್ದರಾಮಯ್ಯ ಅವರೇ, ನೀವು ಕನ್ನಡದ ಬಗ್ಗೆ ಕನ್ನಡದ ಬೋರ್ಡ್ ಹಾಕದೇ ಇದ್ರೆ, ಕನ್ನಡದ ಬೋರ್ಡ್ ಹಾಕದೇ ಇದ್ರೆ ಆ ಒಂದು ಲೈಸೆನ್ಸ್ ಅನ್ನ ರದ್ದು ಮಾಡ್ತೇವೆ ಅಂತ ಆದೇಶ ಮಾಡಿ 60% ಕನ್ನಡ ಬೋರ್ಡ್ ಇರಬೇಕು ಎಲ್ಲ ಶಾಪ್ಗಳ ಮೇಲೆ, ಎಲ್ಲ ಮಾಲ್ಗಳ ಮೇಲೆ, ಎಲ್ಲ ಅಂಗಡಿಗಳ ಮೇಲೆ ಕನ್ನಡ ಬೋರ್ಡ್ ಇರಬೇಕು. Kannada board it is a must ಅಂತ ಆದೇಶ ಹೊರಡಿಸಿದೆ ಕೋರ್ಟ್ ಅಲ್ಲ, ನಮ್ಮ ಸರ್ಕಾರ. ನಾನು ಕೇಳ್ತೇನೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಕನ್ನಡ ಬರದೇ ಇರುವಂತ ಶಿಕ್ಷಣ ಸಚಿವರು ನಿಮಗೆ ಬೇಕಾ? ನೀವು ಆದೇಶ ಮಾಡ್ತೀರಾ 60% ಕನ್ನಡ ಮಸ್ಟ್ ಅಂತ ಹೇಳಿದಿರಿ, ಆದ್ರೆ ನಿಮ್ಮ ಶಿಕ್ಷಣ ಸಚಿವರಿಗೆ ಇದು ಅನ್ವಯಿಸುತ್ತಾ ಅನ್ವಯಿಸೋದಿಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ? ನಾನು ಮತದಾರರಲ್ಲಿ ವಿನಂತಿಯನ್ನ ಮಾಡ್ತೇನೆ, ಈ ಶಿಕ್ಷಣ ಸಚಿವರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ 3ನೇ ತಾರೀಕು ವ್ಯಕ್ತಪಡಿಸಿ ಅಂತೇಳಿ ನಾನು ಮಾನ್ಯ ಎಲ್ಲ ಮತದಾರರಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ.